ಇಲ್ಲ ಐತ್ ನೋಡಿ, ಹಿರೇಸಿಂಗನಗುತ್ತಿ ಪಂಚಾಯತ್ ಐತ್ ನೋಡ್ರಿ, ದಾನದ ಎಮ್ಮಿ ಕಟ್ಬೇಕು ನೋಡಿ ಇಲ್ಲಿ.
ಅದು ಎರಡ್ನೂರ ಎಂಬತ್ತು ರೂಪಾಯಿ ಹಾಕಿರಲ್ಲ.
ನಾ ಇಂಜಿನಿಯರ್ ಅಲ್ಲ, ನಾನ್ ಪೇಮೆಂಟ್ ಮಾಡಲ್ಲ.
ಹ್ಮ್
ವಿಡಿಯೋ ರೆಕಾರ್ಡಿಂಗ್ ತೆಗಿಯಪ್ಪ.
ಮಾಡ ಮಾಡ ನೀ ಮಾಡ.
ಇಲ್ಲ ರೀ, ಏನಾಗಲ್ರಿ.
ನೀ ತೆಗಿಯೋದನ್ನ.
ಇಲ್ಲ ರೀ.
ನೀ ತೆಗಿಯೋದನ್ನ. ನೀ ರೆಕಾರ್ಡಿಂಗ್ ವಿಡಿಯೋ ಮಾಡ್ಬೇಡಿಲ್ಲ.
ಏ, ಏ, ಮಾಡಿ ಮಾತಾಡ್ತೀನಿ. ಏ, ಫೋನ್ ತಗೋ, ಫೋನ್ ತಗೋ.
ಯಾರು
ಏ, ಫೋನ್ ತಗೋ, ಫೋನ್ ಇದೆ.
ಇಲ್ಲ ಐತ್ ನೋಡ್ರಿ ಈಗ.
ಫೋನ್ ತಗೋ.
ಮೊದಲ ಮಾತಾಡ್ಬೇಡ, ಪಿ ಡಿ ಸರ್ ಬರ್ತಾರ ಸುಮ್ನಿರು. ಆಯ್ತಲ್ಲ, ಯಾರು ಏನೋ
ವಿಡಿಯೋ ಯಾರಿಗೇನ್ ಸಂಬಂಧ ಇಲ್ರಿ ಇದು. ವಿಡಿಯೋ ತಮ್ಮ ವಿಡಿಯೋ ತೋರ್ಸ್ ಸ್ನೇಹಿತರೆ.
ನೀವು ವಿಡಿಯೋ ತಗೋತ, ಯಾರು ಏನೋ ಮಾತಾಡ್ಬೇಡ್ರಿ, ಸರ್ ಬರ್ತಾರೆ, ಸರ್.
ಸರ್ ಏನು ಗೊತ್ತಿಲ್ಲ ಅಂತ್ರಿ?
ಸರ್ ಈ ಸರ್ ಬರ್ತಾರ, ಅವ್ರ ಏನೋ ಗೊತ್ತಿರಲಿ, ಮುಂದೆ ಮಾತಾಡ್ತೇವೆ.
ಸರ್ ಅದ್ರಾಗ ಏನಿಲ್ರಿ? ಕಾಯಕ ಮಿತ್ರ ಏನ್ರಿ?
ಸರ್ ಬರ್ತಾರ ಸುಮ್ನೆ, ಸರ್ ಬರ್ತಾರ ಸುಮ್ನೆ. ಬರಾತಾರ, ಫೋನ್ ಹಚ್ಚಿವಿ, ಗಾಡಿ ಕೆಟ್ಟದಂತ ನಮ್ ಸಿಬ್ಬಂದಿ ಕರ್ಕೊಂಬರಕ್ ಹೋಗ್ಯಾರ ದರ್ಗಾಕ. ಬರ್ತಾರ ಕುಂದ್ರು, ಬರ್ತಾರ ಕುಂದ್ರು.
ಕಾಯಕ ಮಿತ್ರ ಕೆಲಸ ಇಂಜಿನಿಯರ್ ಮಾತು ಕೇಳ್ಬೇಕು ನೀವು, ಅವ್ರ ಮಾತು ನೀವು
ಇಲ್ಲಿ ಎಲ್ಲಾರು ಒಂದ ಎಲ್ಲಾರು ಒಂದ ಕೆಲಸ ಮಾಡ್ತಿರ್ತೀವಿ, ಇರ್ಲಿ. ಏನ ಅಂದ್ರು ಆಡಿದ್ರು ಇರ್ಲಕ್ಕ ಸರ್ ಬರ್ತಾರ ತಡೀರಿ. ಯಾಕೆ ಸರ್ ಬರ್ತಾರ?
ಹ್ಮ್ ಏನಂತ ಮಾಡಿದ್ರೆ ನಿಮ್ಗೆ ಇನ್ಫಾರ್ಮ್ ಮಾಡಿ ಫಸ್ಟ್.
ಮಾಡಿರಿ, ಇಲ್ಲ.
ನೀವು ಅದನ್ನ ಯಾಕ ಅವ್ರದ್ದು ಒಬ್ಬರ್ದು ಯಾಕೆ ನೀವು ತೆಗಿಲಿಲ್ಲ? ಅದನ್ನ ಯಾಕೆ?
ಮೊದಲ ನೀವು ಇದ್ರ ಕೆಲಸ ಮಾಡ್ರಿ, ಮೇಟಿ ಕೆಲ್ಸನ. ಮೊದಲು ನೀವು ಮೇಟಿ ಕೆಲ್ಸನ ಮಾಡ್ರಿ, ನಮ್ಗೆ ಗೊತ್ತೈತಿ ಎಲ್ಲ ಮಾಡಿ.
ನಾವು ಮಾಡೇವಿ, ನಾವು ಮಾಡೇವಿ,
ನೀವು ಇದ್ರ ಇಲ್ಲಿ ದೊಡ್ಡ ಪೋಸ್ಟ್ ಬಂದು ಇದನ್ನ ಮಾಡೋದಲ್ಲದು.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಮಾತಾಡ್ಬಿಡ ಸುಮ್ಮರು.
ಯಾರು ಮನೆ ರೊಕ್ಕ ಕೊಡ್ತಾರೆ?
ಒಂದ್ ನಿಮಿಷ ತಡಿ. ಮೇಡಮ್ ಅರ.
ಪ್ರೂಫ್ ತೋರ್ಸೋ ಇಲ್ಲಿ ಕಾಕ, ಓಯ್ ಕಾಕ.
ನೋಡ್ರಿ, ಇದ್ರಾಗ ನಾಲ್ಕು ಮಂದಿ ನಿಂತಾರ, ಐದು ಮಂದಿ ಪ್ರೆಸೆಂಟ್ ಹಾಕಿರಂತ ನಾನು ನಿಮ್ಗೆ ಮಾಡಿದ್ದೆ ಮಾಡಿದೆ.
ಹೌದಾ, ಅವತ್ತು ನಿಂಗೆ ತೋರ್ಸಿದ್ದಿ, ನಾನು ಹೇಳಿದೆ.
ಹಾ, ಸತ್ತಲ್ಲಿ ಮಣ್ಣು ಹೋದಾರ ನಾವು ಹಳೆ ಕರ್ಕೊಂಬಂದು ಆರು ಗಂಟೆಗೆ ಬುಡ ತೆಗ್ಸಿರಿ.
ಹ್ಮ್
ಹ್ಮ್ ಹಂಗೆ ತೆಗ್ಸಿದ್ರಪ್ಪ ಅಂತಂದ್ರ ಮತ್ತೆ ಇದನ್ನ ಯಾಕೆ ಪೇಮೆಂಟ್ ಮಾಡ್ರಿ ನೀವು?
ಅದು
ಒಂದೇ ನಿಮಿಷ ರೀ, ನನಗೆ ರೀಸನ್ ಹೇಳ್ಬಿಡ್ರಿ, ನಾನು ಕೇಳೋ ಕ್ವಶನ್ ಅಷ್ಟೇ ಆನ್ಸರ್ ಮಾಡ್ರಿ ನೀವು. ಹ್ಮ್ ಇಲ್ಲಿ ಎಷ್ಟು ಮಂದಿ ಅದಾರ ಎಣಸ್ರಿ? ಇಲ್ಲಿ ಇಲ್ಲಿ ಎಣಸ್ರು.
ಇಲ್ಲಿ ಆರು ಮಂದಿ ಅದಾರ.
ಹಾಂ, ಇಲ್ಲಿ ಆರು ಮಂದಿ ಅದಾರ ರೀ. ಎರಡು ನಾಲ್ಕು ಆರು. ಇಲ್ಲಿ ಎಷ್ಟು ಮಂದಿ ಅದಾರ ರೀ?
ಅದ ಅದು ನಾನು ಹೇಳಕತ್ತಿಲ್ಲ ಈಗ. ಈಗ ನಂದು ಇದು ಏನ್ ಮಿಸ್ಟೇಕ್ ಆಗಿದ್ದು ನಾವು ಸರ್ ಹೇಳಿವಿ ಈಗ ಅವು.
ಹೇಳಿರಿ, ಇದು ಪೇಮೆಂಟ್ ಯಾಕೆ ಮಾಡ್ರಿ? ಎರಡ್ನೂರ ಎಂಬತ್ತು ರೂಪಾಯಿ ಪೇಮೆಂಟ್ ಯಾಕೆ ಮಾಡ್ರಿ?
ಸರ್ ಮಾಡ್ಯಾರ, ಅದು ಇಂಜಿನಿಯರ್ ಮಾಡ್ಯಾರ, ನಾ ಮಾಡಿಲ್ಲ. ನಾವು ಹೇಳುತ್ತನ ಅವ್ರು ಪಂಚಾಯತಿ ಬಂದಿಲ್ಲ. ಸೈಟಿಗೆ ಒಂದಿನಾರ ವಿಸಿಟ್ ಕೊಡ್ಬೇಕಾಗಿತ್ತು, ಅವ್ರು ಸೈಟ್ ವಿಸಿಟ್ ಕೊಟ್ಟಿಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ನೀವ ಕೆಲಸ ಮಾಡಿಲ್ಲ ಸರ್, ಇಂಜಿನಿಯರ್ ಒಂದಿನಾರ ಬಂದಾರ ಸೈಟಿಗೆ?
ನೀವು ಕಾಯಕ್ ಮಿತ್ರಲ್ಲ ಅದಕ್ಕೆ.
ನಾ ನಾವು ಕಾಯಕ ಮಿತ್ರ ಅದೀವಿ, ನಾವು ಇನ್ಫಾರ್ಮೇಶನ್ ಮಾಡೀವಿ ಎಲ್ಲದು.
ಈಗ ನೀವ್ ಯಾಕೆ
ಅವ್ರು ನಮ್ ಪಂಚಾಯತಿ ಬಂದ್ರೆ ನಾವು ಇದ ಅಂತ ಹೇಳ್ತೀವಿ ಅವ್ರಿಗೆ.
ಮೆಲ್ಲಕ ಮಾತಾಡ್ರಿ ಮೇಡಮ್ ಅವ್ರ, ಕಿವಿ ಕೇಳ್ತ ಸುಮ್ಮನೆ ಸುಮ್ಮರ್ರಿ.
ಅವ್ರು ನಮ್ ಪಂಚಾಯತಿ ಬಂದಿಲ್ಲ. ಏ- ಏನ್ ಕಳ್ಸಿದ್ರಿ? ನಾವ್ ಏನು ಕಳ್ಸಂಗಿಲ್ರಿ, ನಾವ್ ಏನು ಕಳ್ಸಂಗಿಲ್ರಿ ಅವ್ರಿಗೆ.
ಮೇಡಮರ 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 ಒಬ್ರು ಮಾತಾಡ್ತೀವಿ, ಸಮಾಧಾನದ ಮಾತಾಡ್ರಿ.
ರಿಪೋರ್ಟ್ ಕಳ್ಸಕ್ ಲೆಟರ್ ಕೇಟ್ರಿ ಏನು ಇಲ್ರಿ. ನಾವು ಸಮಾಧಾನ ತಗೊಂಡಿವಿ. ಅಯ್ಯೋ, ನಾನು
ಮುನ್ನೂರ ಇಪ್ಪತ್ತು ರೂಪಾಯಿ ಇಂಜಿನಿಯರ್ ಹಾಕಿರಪ್ಪ ಅಂತಂದ್ರ ನಾನು ನಿಮ್ಗೆ ಒಂಬತ್ತು ರೂಪಾಯಿ ಹಾಕ್ರಂತ ಯಾಕೆ ಹಾಕ್ಸಿದೆ?
ಯಾರು ಹೇಳ್ಯಾರ್ರಿ? ಏನ್ ನಿಮ್ಮ ಹೆಸ್ರು? ನಾವು
ಚಿಕ್ಕದಾಪುರು ಕರೆಕ್ಟ್ ಆಗಿ ಮುನ್ನೂರ ಇಪ್ಪತ್ತು ರೂಪಾಯಿ ಬಂದು ನೀವು ನೀವು ನಿಮ್ ಊರ್ದ ಹಾಕ್ಸಿರಿ, ನಿಮ್ ಊರ್ದ ನೀವ್ ಹಾಕ್ಸಿರಿ.
ನಾ ಮಾಡಿಲ್ರಿ, ನಾ
ಹಿರೇಶ್ ಸಿಂಗ್ ಗೊತ್ತಿದ್ದು ಎರಡ್ನೂರ ಎಂಬತ್ತು ರೂಪಾಯಿ ಅದು ಹೆಂಗ್ ಹಾಕ್ಸಿದ್ರಿ ಅದನ್ನ ಹೇಳ್ರಿ.
ನಾವ್ ಇಂಜಿನಿಯರ್ ಅಲ್ಲ, ನಾವ್ ಇಂಜಿನಿಯರ್ ಅಲ್ಲ, ನಾವ್ ಇಂಜಿನಿಯರ್ ಅಲ್ಲ, ಇಂಜಿನಿಯರ್ ನಾವಲ್ಲ.
ನೀವ ಹಾಕ್ಸಿದ್ದು, ನೀವ ಮಾಡಿದ್ದು. ನೀನ ಇಂಜಿನಿಯರ್, ನೀನ ಎಲ್ಲ ಇಂಜಿನಿಯರ್. ನಿನಗ ಅಂಜಿ ಹುಚ್ಚು ಹಾಕೊಂಡ್ರ ನಾವು ಇಂಜಿನಿಯರ್ ಅಂಜಿ ಹುಚ್ಚು ಹಾಕೊಂಡ್ರ ನಿನಗವ ಅವ ಹೇಳ್ತಾನ ಹೇಳ್ತಾನೆ ಎಲ್ಲ.
ಪಂಚಾಯತಿ ಮಾಡಿ ನೀವು
ಮಾತಾಡ್ರಿ.
ನಮಗ ಸವಲತ್ತು ಅನ್ನೋದು ಏನಿಲ್ರಿ.
ಹಾ
ಮಕ್ಳಿಗೆ ಕಲ್ತಾರ ಬಂದ್ ಕಾಸಿಲ್ಲ, ಹೊಲ ಮನೆ ಇದ್ದಾರ ನೌಕರಿ ತಗೊಂತಾರ.
ಹಾ ಮುಂದ್ ಮುಂದ
ದುಡಿಯೋರ್ ಬಂದು ಏನೇನ ಕಾಣಂಗಿಲ್ಲ ಅವು.
ಹಾ ಮಾತ್ರಿ ಅವ್ರ ಏನೇ ಮಾಡಿದ್ರಿ? ಓ ಓ ಅವ್ರ ಏನ್ ಮಾಡ್ಯಾರ?
ಒಟ್ಟ ಅಂಜಲಾಕಿಲ್ಲ, ಇವತ್ತು ಯಾರು ಬಂದಿಲ್ಲ ಅಂತ ಅಬ್ಸೆಂಟ್ ಹೋಗಿ ಬರ್ತಾಳೆ.
ಹಾ,
ಹಾ, ಅಬ್ಸೆಂಟ್ ಹೋಗಿ ಬರ್ತಾಳೆ.
ಇದಕ್ಕೆ ಯಾರ ಕಾರಣ? ಇದಕ್ಕೆ ಯಾರ ಕಾರಣ? ಇದಕ್ಕೆ ಯಾರ ಕಾರಣ? ಇದೆಲ್ಲ ಮಾಡಿದ್ ಯಾರು? ಯಾರ್ಯಾರು? ಇವ್ರ ಇವ್ರ ಹಾ ಇವ್ರ ಮತ್ತ ಮತ್ತ ಮತ್ತ
ಹಾ, ಈಗ ಮಾಡಿದ್ ಈಗ ಬಂದಿನ ಹಿಂಗಾಗೈತಿ. ಈಗ ಬಂದಿನ ಹಿಂಗಾಗೈತಿ ಹಾ.
ಪೇಮೆಂಟ್ ಪೇಮೆಂಟ್ ಎಷ್ಟು ಹಾಕ್ಯಾರ? ಪೇಮೆಂಟ್ ಎಷ್ಟು ಹಾಕ್ಯಾರ?
ದುಡ್ಡು ಹಾಕೇ ಇಲ್ಲ ಈಗ.
ಇದಕ್ಕಿಂತ ಹಿಂದಿಲ್ದ ಪೇಮೆಂಟ್ ಎಲ್ಲಿ ಹೋತದ?
ಯಾರಿಗ್ ಗೊತ್ತಿಲ್ಲ.
ಈ ಪೇಮೆಂಟ್ ಎಷ್ಟು ಹಾಕ್ಯಾರ?
ಯಾರಿಗ್ ಗೊತ್ತಿಲ್ಲ, ಬಂದಾಗ
ಚಿಕ್ಕದಾಪುರ್ ಪೇಮೆಂಟ್ ಎಷ್ಟು ಹಾಕ್ಯಾರ? ಮುನ್ನೂರ ಇಪ್ಪತ್ತು ರೂಪಾಯಿ ಹಾಕ್ಯಾರ ಅಂತ ಹೇಳಿ ಹೇಳ. ಮತ್ತ
ಚಿಕ್ಕದಾಪುರದ ಮೂರ್ ಸಾವಿರ ಮುನ್ನೂರ ಇಪ್ಪತ್ತು, ನಮ್ದು ಎರಡ್ನೂರ ಎಂಬತ್ತು ರೂಪಾಯಿ.
ಇಪ್ಪತ್ತು ಎಂಬತ್ತು ಅದೆಲ್ಲ ಕೈವಾರ ಯಾರ್ದು? ಯಾರ್ದು? ಇವ್ರ
ಆಕಿನ ಫೋನ್ ಹಚ್ಚಿ ಹಚ್ಚಿ ಕೊಡ್ಬೇಡ ಅಂತ.
ಹೇಳ್ರಿ,
ಫೋನ್ ಹಚ್ಚ ಹೇಳ್ರಿ ಅವ್ರಿಗೆ.
ಯಾರು ಇವ್ರೇ?
ಇವ್ರ ಫೋನ್ ಹಚ್ಚ ಹೇಳ್ರಿ, ಶಿವನ್ ಗಿತ್ತರ್ಗೆ ಹಾಕ್ಬಾರ್ದು ಅಂತ ಹೇಳಿ.
ಹೇಳ್ರಿ ಗೌಡ್ರಿ, ಮಾತಾಡ.
ನಮಸ್ಕಾರ.
ಹಾ,
ಈ ಹಿರೇಶಿವಂತ ಗ್ರಾಮ ಪಂಚಾಯತಿ ಒಳಗ ಕಾಯಕ ಮಿತ್ರದ
ಅವ್ರೆಲ್ಲರೂ ಹೆಂಗ್ ಮಾತಾಡ್ತಾರೆ ನನಗೆ ಗೊತ್ತಾಗಂಗಿಲ್ಲ. ನನಗೆ ಹೆಂಗ್ ಗೊತ್ತು? ಗೊತ್ತಿಲ್ಲ. ಗೊತ್ತಾಗಲ್ಲ ಒಮ್ಮೆ ನಿಮಗ್ ಗೊತ್ತಾಗಲ್ಲ ಅಂದ್ರೆ ನನಗೆ ಗೊತ್ತಿಲ್ಲ.
ಏ ಅಪ್ಪಿ.
ಮಾತಾಡತ್ತೀರಿ.
ಇರ್ಸ್ಬಿಟ್ರೆ.
ಏ, ಸೀದಾ ಕ್ಲಿನಿಕ್.